ಹೋದ ವರ್ಷ ಈ ಪೇಂಟಿಂಗ್ ಪೇಂಟಿಂಗ್ ತೊಗೊಂಬಂದಿದ್ದೆ, ನೀವೇ ವಿಡಿಯೋ ಮಾಡಿದ್ರಿ, ನಿಮ್ಮದೇ ವಿಡಿಯೋ ವೈರಲ್ ಆಗಿತ್ತು.
ಎಸ್,
ಹಾ ಓಕೆ.
ಅದೇ ಪೇಂಟಿಂಗ್ ಇದು, ಚೇಂಜಸ್ ಏನಿಲ್ಲ, ಬೆಡ್ ಆರ್ಟು.
ಹಾಂ,
ಸುದೀಪ್ ನಂಗೆ ಲಾಸ್ಟ್ ಇಯರ್ ಕೊಡೋಕ್ಕಾಗಿಲ್ಲ, ಸಿಗಲಿಲ್ಲ, ಅದಕ್ಕೆ ಈ ಸಲ ತಗೋಣ ಅಂತ ಬಂದಿದ್ದೀನಿ. ಸಿಕ್ಕಿದ ತಕ್ಷಣ ಕೊಡ್ತೀನಿ.
ಓಕೆ. ಅವ್ರಿಗೆ ಕೊಡ್ಬೇಕಂತ ತಂದಿರೋದ, ನಿಂಬಲ್ಲಿ ಇಟ್ಕೋಬೇಕಂತಂದ್ರು?
ಮ್ಯಾಕ್ಸ್
ಇದು ಕೊಡೋಕ್ಕೆ ಅಂತಲೇ ತಂದಿದ್ದು, ಲಾಸ್ಟ್ ಇಯರ್ ಸಿಗ್ಲಿಲ್ವಲ್ಲ, ಅದಕ್ಕೆ ಈ ವರ್ಷ ಕೊಡೋಣ.
ಹಾಂ, ಈ ವರ್ಷನೂ ಆಗಲಿಲ್ಲ.
ಇನ್ನೂ ಆಗಿಲ್ಲ ಅಲ್ಲ, ಸ್ಟಾರ್ಟಿಂಗಲ್ಲೇ ಆಗಲಿಲ್ಲ ಅಂತ ಬೇಡ, ಮೇ ಬಿ
ಹಾಂ, ಇನ್ನೂ ಹೋಪ್ ಇದೆ.
ವೆಯ್ಟ್ ಮಾಡ್ತಾ ಇದ್ದೀವಿ ಬಾಸ್ಗೋಸ್ಕರ.
ಹಾಂ,
ಇನ್ನೇನು ಬಂದಿದ ತಕ್ಷಣ, ಬಾಸ್ ಬಂದಿದ ತಕ್ಷಣ ಅವ್ರಿಗೊಂದು ವಿಶ್ ಹೇಳಿ ಇದನ್ನ ಅವ್ರಿಗೆ ಕೊಡಬೇಕು ಅಂತ ನಮ್ಮ ಸಿಸ್ಟರ್ ತಂದಿದ್ದಾರೆ. So happy birthday boss. ನೀನು ಐವತ್ತೊಂದು ಅಂತ ಈಗ ನಿಜವಾಗ್ಲೂ ಅನ್ನಿಸ್ತಾ ಇಲ್ಲ. ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳನ್ನೆಲ್ಲ ಆಲ್ the best ಹೇಳ್ತಾ ನಮ್ಮೆಲ್ಲ ಅಭಿಮಾನಿಗಳ ಆ, ಆರೈಕೆ ನಿಮಗೆ ಸದಾ ಇರುತ್ತೆ. ಇನ್ನು ಹೆಚ್ಚೆಚ್ಚು ಅವಕಾಶಗಳು ನಿಮಗೆ ಬರ್ತಾ ಹೋಗ್ಲಿ, ಎಲ್ಲ ಕೂಡ ಸಕ್ಸಸ್ ಆಗಲಿ. Happy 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 birthday boss.
ಅಣ್ಣ ಐವತ್ತೊಂದು ಅಂದರು, ಇಪ್ಪತ್ತೊಂಬತ್ತು ಇನ್ನೂ ದಾಟಲ್ಲ, ಮುಂದಿನ ದಾಟಲ್ಲ. ಅದು ಯಾವಾಗ evergreen hero, chocolate hero.
Chocolate ಇಲ್ಲ
ಇವತ್ತಿನ ಸಾಂಗ್ ಬಗ್ಗೆ?
ಇವತ್ತಿನ ಅವ್ರ ಮಾತೇ ಇಲ್ಲ, ಸಖತ್ತಾಗಿತ್ತು ಸಾಂಗು. ಅದರಲ್ಲೂ ಅನೂಪ್ ಭಂಡಾರಿ ಸರಿಗೆ ಎಷ್ಟು thanks ಅಂದರೂ ಸಾಕಾಗಲ್ಲ.
ಈಗ
ಯಾರ್ಯಾರು ಉರ್ಸತ್ತಾರೋ ಉರ್ಸಕ್ಕೆ ಸಖತ್ತಾಗಿತ್ತು ಸಾಂಗ್ ಅದು.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಸಾಂಗು, thank you ಅವ್ರಿಗೆ ಹೇಳಬೇಕು.
ಈಗ ಮ- ಯಾವ್ದಾದ್ರು ಮದುವೆ ಮನೆ ಹೋದಾಗ ಊಟಕ್ಕೆ ಯಾವಾಗ ಹಾಕ್ತಾರಪ್ಪ ಅಂತ ವೆಯ್ಟ್ ಮಾಡ್ತಿರ್ತೀವಿ. ಹಸ್ದಿರುವಾಗ ಸ್ವಲ್ಪ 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 ಬಡಿಸ್ಕೊಂಡು ಹೋಗಿದ್ದಾರೆ. ಈಗ ಏನು ಸ್ವಲ್ಪ ಬಡಿಸಿದ್ದಾರೆ. ತುಂಬ ಊಟಕ್ಕೋಸ್ಕರ ತುಂಬ ಕಾಯ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ವೆಯ್ಟ್ ಮಾಡ್ತಿದ್ದೀವಿ ಮ್ಯಾಕ್ಸಿಗೋಸ್ಕರ. ಜೈ ಮ್ಯಾಕ್ಸಿ.
ಅಣ್ಣ ಹೇಳಿದ್ರಲ್ಲ, ತಾಳಿದವನು ಬಾಳಿಯಾನು ಅಂತ,
ನಿಮ್ಮ
ಯಾ
ತಾಳೆ.
ತಾಳ್ಮೆಯಿಂದ ಕಾಯ್ತೀವಿ.
B R B B R B update ಬಂತ ಹಂಗೆ.
ಸೇಮ್ ತಾಳಿದವನು ಬಾಳಿಯಾನು, ಅಣ್ಣ ಹೇಳಿದ್ಮೇಲೆ ಮುಗೀತು.
ಹಾಂ ಹಾಂ ಹಾಂ,
ಅಲ್ಲಿ ರಾಜ ರಾಜನ ಆದೇಶ ಬಂದ್ಮೇಲೆ ಪ್ರಜೆಗಳು ಕೇಳಲೇಬೇಕಲ್ಲ,
ಹೌದಾ? ಓಕೆ.
Thank you.
ರಾಜ ಹೇಳ್ದಂಗೆ ಅಲ್ಲ.
ನಿಮ್ದು ಡೈಲಾಗ್ ಹೇಳಿ ಯಾವ್ದಾರ ಒಂದು. ಇವ್ರು ನೀವು ಸ್ಟೈಲಲ್ಲಿ.
ಗೆದ್ದ ಗೆಲ್ಲಬೇಕು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಎಲ್ಲೆಲ್ಲ.
Thank you. Okay.
ಎಲ್ಲರಿಗೂ ನಮಸ್ಕಾರ. ನಾವು ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀವಿ ಕಿಚ್ಚೋತ್ಸವಕ್ಕೆ. ನಾವೆಲ್ಲ ಸ್ನೇಹಿತರೆಲ್ಲ ಬಂದಿದ್ದೀವಿ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ. ಇವತ್ತಿನ ದಿವಸ ಸುದೀಪ್ ಅಣ್ಣವ್ರ ಮೊದಲ ಬಾರಿಗೆ ಮೀಟ್ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಆ, ಪ್ರತಿ ವರ್ಷವೂ ನಾವು ಸುದೀಪ್ ಅಣ್ಣ ಹುಟ್ಟುಹಬ್ಬ ಪ್ರಯುಕ್ತ ಅಲ್ಲಿ ಊರಲ್ಲಿ ಶ- ಪ್ರಾಥಮಿಕ ಶಾಲೆಗಳಿಗೆ ಬಣ್ಣ ಹೊಡ್ಸೋದು, ಮತ್ತು ಅನ್ನದಾಸೋಹ ಮಾಡಿಸೋದು, ಮತ್ತು ಹಲವಾರು ಕಡೆ ಕೇಕ್ ಕಟ್ ಮಾಡಿಸೋದು, ಇದನ್ನೆಲ್ಲ ಮಾಡ್ತಿದ್ವಿ. ಈ ಸರಿ ಅದ್ಯಾವುದೂ ಬೇಡ, ಆ, ಅಣ್ಣನ ಬಂದು ಮೀಟ್ ಮಾಡೋಣ ಅಂತೇಳಿ ಎಲ್ಲ ಸ್ನೇಹಿತರು ಕರ್ಕೊಂಬಂದು ಅಣ್ಣನ ಮೀಟ್ ಮಾಡೋಕ್ಕೆ ಬರ್ತಿದ್ದೀವಿ. ಮ್ಯಾಕ್ಸ್ ಮೂವಿ ಭಾಳ ಕಾತುರದಿಂದ ಎಲ್ಲರೂ ಕಾಯ್ತಿದ್ದಾರೆ. ಟ್ರೈಲರ್ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಮೂವಿ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲ ಅನ್ಕೊಂಡಿದ್ದಾರೆ, ಚೆನ್ನಾಗಿರುತ್ತೆ. Once again wish you happy birthday Kichcha boss.
Song song ಬಗ್ಗೆ ಏನಂತೀರಾ? ಆ ಲೈನ್ಗಳಿದೆಯಲ್ಲ, ಲೈನ್ಗಳು ಅರ್ಥ ಆಯ್ತಾ?
ಫುಲ್ ಕದರ್ ಆಗಿದೆ ಸರ್, ಫುಲ್ ಕದರ್ ಅಂದ್ರೆ ಮಾಸ್ ಅಲ್ಟಿಮೇಟ್ ಆಗಿದೆ.
ಹಾಂ,
ಸಾಂಗ್ ಮಾತ್ರ ಸೂಪರ್ ಆಗಿದೆ.
ಓಕೆ. ಮತ್ತೆ ಯಾರು ಬಿಗ್ ಬಾಸ್ ಶೋ ನಡೆಸ್ತಾರ, ನಡೆಸಲ್ವ ಈ ಸಲ?
ಸುದೀಪ್ ಸರ್ ಪಕ್ಕ ಬಿಗ್ ಬಾಸ್ ಶೋ ನಡೆಸ್ತಾರೆ. ಅವರಿಗೆ ಅವ್ರು ಬಿಟ್ರೆ ಯಾರ ಕೈಲೂ ಬಿಗ್ ಬಾಸ್ ಶೋನ ಮೇಂಟೈನ್ ಮಾಡೋಕ್ಕಾಗಲ್ಲ, ಆಗೋದು ಇಲ್ಲ. ಸುದೀಪ್ ಸರ್ ಒಂದು ಆಧಾರ ಸ್ತಂಭ ಇದಕ್ಕೆ. ಹಂಗಾಗಿ ನಮ್ಮ ರಾಜ್ಯ ಮೆಚ್ಚುವ ನಾಯಕ ಅವರು. ಯಾವುದೇ ಕಾರಣಕ್ಕೂ ಬೇರೆ ಅವರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸುದೀಪ್ ಸರ್ನ ಬಿಟ್ಟರೆ. ಸುದೀಪ್ ಸರ್ರೇ ಮಾಡ್ತಾರೆ, ಖಂಡಿತವಾಗ್ಲೂ ಅವರೇ ಕಂಟಿನ್ಯೂ ಮಾಡ್ತಾರೆ.
Okay, thank you.